Hello everyone, welcome back to my daily cooking vlogs. ಶುಕ್ರವಾರ ಸಂಜೆಯಿಂದ ಕುಕ್ಕಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶುಕ್ರವಾರ ಸಂಜೆ ಹಿತೈಷ್ ಸ್ಕೂಲಿಂದ ಬರ್ತಾ ಇದ್ದ ಹಾಗೆ ಮನೆಯಲ್ಲಿ ಎಗ್ ಖಾಲಿಯಾಗಿತ್ತು. ಬರ್ತ್ಡೇ ಪಾರ್ಟಿ ಇತ್ತಲ್ಲ, ಚೆನ್ನಾಗಿ ಅವತ್ತು ಎಗ್ಗೆಲ್ಲ ಬೇಯಿಸಿ ಇಟ್ಟಿದ್ದೆ. ಅವತ್ತಿಂದ ನಾನೆಲ್ಲೂ ಹೊರಗಡೆ ಹೋಗೇ ಇರಲಿಲ್ಲ, ಎಗ್ ಖಾಲಿ ಆಗಿತ್ತು ಅಂತ ಅಂದ್ಬಿಟ್ಟು. ಅವ್ನಿಗೆ ಡೈಲಿ ಸ್ಕೂಲಿಂದ ಬರ್ತಿದ್ದ ಹಾಗೆ ಒಂದು ಫಾರ್ಮ್ ಆಫ್ ಎಗ್ ಕೊಡ್ತೀನಿ, ಇಲ್ಲ ಆಮ್ಲೆಟ್, ಬಾಯ್ಲ್ಡ್ ಎಗ್ ಆ ರೀತಿ. ಸೊ ಇವತ್ತು ಏನೂ ಇರಲಿಲ್ವಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಕಾರ್ನ್ಫ್ಲೇಕ್ಸ್ ಫ್ರೈ ಮಾಡಿದ್ದೆಲ್ಲ ಇತ್ತು, ಪುರಿ ಇತ್ತು. ಸೊ ಚುರ್ಮುರಿ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಈರುಳ್ಳಿ ಕಟ್ ಮಾಡ್ತಾ ಇದ್ದೀನಿ ಇಲ್ಲಿ ಸಣ್ಣ ಸಣ್ಣದಾಗಿ. ಹಸಿ ಈರುಳ್ಳಿ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮಿಕ್ಸಿಂಗ್ ಬೌಲ್ಗೆ ಹಸಿ ಈರುಳ್ಳಿನ ಹಾಕಿ ಅವತ್ತೇ ನಾನು ಬರ್ಡೇ ದಿನ ಅದೇ ಕಾರ್ನ್ಫ್ಲೇಕ್ಸ್ ಚುರ್ಮುರಿ ಮಾಡಲಿಕ್ಕೆ ಅಂತ ಸ್ವಲ್ಪ ಇದು ಕ್ಯಾರೆಟ್ ತುರಿಗೆ ನಿಂಬೆ ರಸ, ಉಪ್ಪು, ಖಾರದ ಪುಡಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಅದೊಂದು ಸ್ವಲ್ಪ ಮಿಕ್ಕಿತ್ತು ಅಂತ ಫ್ರಿಜ್ನಲ್ಲಿ ಇಟ್ಟಿದ್ದೆ ಒಂದು ಬಾಕ್ಸ್ನಲ್ಲಿ, ಅದ್ರ ಮಿಕ್ಸ್ಚರ್ನ ಹಾಕಿದ್ದೀನಿ. ಇದಕ್ಕೆ ಒಂದು ಎರಡರಿಂದ ಮೂರು ಹಿಡಿ ಆಗುವಷ್ಟು ಕಡಲೆಪುರಿ. ಕಡಲೆಪುರಿನೇ ಪ್ಲೇನ್ ಇತ್ತು ಅಂತ ಅಂದರೆ ಅದನ್ನೇ ಜಾಸ್ತಿ ಹಾಕ್ಕೊಳ್ಳಿ. ಇನ್ನು ಇಲ್ಲಿ ನಾನು ಕಾರ್ನ್ಫ್ಲೇಕ್ಸ್ನ ಸಹ ಮಿಕ್ಸ್ ಮಾಡ್ತಾ ಇರೋದ್ರಿಂದ ಎರಡೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರ್ಬೇವಿನ ಪುಡಿನ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಉಪ್ಪು ಕ್ಯಾರೆಟ್ ತುರಿ ಇರೋವಂಥ ಮಿಕ್ಸ್ಚರ್ಗೆ ಹಾಕಿರೋದ್ರಿಂದ ನಾನು ಎಕ್ಸ್ಟ್ರಾ ಉಪ್ಪನ್ನು ಹಾಕ್ತಾಯಿಲ್ಲ, ನಿಂಬೆ ರಸನೂ ಹಾಕ್ತಾಯಿಲ್ಲ. ನೀವೇನಾದರೂ ಹೊಸದಾಗಿ ಪ್ರಿಪೇರ್ ಮಾಡ್ತಾಯಿದ್ರೆ ಕ್ಯಾರೆಟ್ ತುರಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ನಿಂಬೆ ರಸ, ಸ್ವಲ್ಪ ಖಾರದ ಪುಡಿ ಅಷ್ಟೇ ಸಾಕು. ಮತ್ತು ಒಂದು ಸ್ಪೂನ್ ಎಣ್ಣೆ. ಹಸಿಮೆಣಸಿನ್ಕಾಯಿ ಮಕ್ಕಳಿಗೆ ಖಾರ ಆಗುತ್ತೆ ಜಾಸ್ತಿ ಖಾರದ ಪುಡಿನೂ ಹಾಕೋದ್ರಿಂದ, ಹಾಗಾಗಿ ಹಸಿಮೆಣಸಿನ್ಕಾಯಿನ ಸ್ಕಿಪ್ ಮಾಡ್ಕೊಳ್ಳಿ. ನೀಟಾಗಿ ಕಲಿಸ್ಬಿಟ್ಟು ಒಂದು ಪ್ಲೇಟ್ಗೆ ಸರ್ವ್ ಮಾಡಿ ಅದ್ರ ಮೇಲೆ ಸೇವ್ ಅಥವಾ ನಿಮ್ಮ ಇಷ್ಟವಾದದ್ದು ಯಾವುದಾದ್ರೂ ಮಿಕ್ಸ್ಚರ್ನ ಹಾಕಿ ಸರ್ವ್ ಮಾಡಿದ್ರೆ ಆಯಿತು. ಸಖತ್ ಟೇಸ್ಟಿಯಾಗಿರೋವಂಥ ಫಟಾಫಟ್ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಒಳಗಡೆ ರೆಡಿ ಆಗುವಂಥ ಚುರ್ಮುರಿ ರೆಡಿ. ಇದು ನಾನು ಮಾಡೋ ರೀತಿ ಚುರ್ಮುರಿ, ಈಸಿಯೆಸ್ಟ್ ಫಾರ್ಮು. ಇದಕ್ಕೆ ಕಾಂಗ್ರೆಸ್ ಕಡಲೆ ಬೀಜ ಅಂತ ಸಿಗುತ್ತೆ, ಅಂದರೆ ಮಸಾಲೆ ಕಡಲೆ ಬೀಜ, ಅದನ್ನು ಹಾಕೊಂಡ್ರಂತೂ ಟೇಸ್ಟ್ ಸಖತ್ತಾಗಿರುತ್ತೆ. ಜೊತೆಗೆ ಸ್ವಲ್ಪ ಮಾವಿನಕಾಯಿ ಇದ್ದರೆ ಮಾವಿನಕಾಯಿ ತುರಿ, ಸೌತೆಕಾಯಿ ತುರಿ, ಕ್ಯಾ ಆಮೇಲೆ ಟೊಮ್ಯಾಟೊ ಎಲ್ಲ ಮಿಕ್ಸ್ ಮಾಡ್ಕೋಬೋದು. ಹಾಗೆ ಸಂಜೆ ಸ್ನ್ಯಾಕ್ಸ್ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಅವನಿಗೂ ಸ್ವಲ್ಪ ಓದಿಸಿ ಎಲ್ಲ ಇವಾಗ ನಾನೊಂದು ಏಳು ಗಂಟೆ ಹಾಗೆ ಇಡ್ಲಿಗೆ ರೈಸ್ ಎಲ್ಲ ನೆನೆ ಹಾಕಿದ್ದೆ. ಸೊ ಅದನ್ನು ರುಬ್ಬೋಣ ಅಂತ ಬಂದಿದ್ದೀನಿ. ಇಡ್ಲಿ ಮಾಡೇ ತುಂಬ ದಿನ ಆಗೋಗಿತ್ತು ನಾನು, ಹಾಗಾಗಿ ಇಡ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಇಡ್ಲಿಗೆ ಉದ್ದಿನ ಬೇಳೆ ಮತ್ತು ಒಂದು ಲೋಟ ಉದ್ದಿನ ಬೇಳೆಗೆ ಮೂರು ಲೋಟ ಆಗುವಷ್ಟು ಅಕ್ಕಿ ಸಪ್ರೇಟ್ ಸಪ್ರೇಟ್ ನೆನೆಸ್ಕೋಬೇಕು. ಉದ್ದಿನ ಬೇಳೆಗೆ ಅರ್ಧ ಲೋಟ ಆಗುವಷ್ಟು ಸಬ್ಬಕ್ಕಿನೂ ಸಹ ನೆನೆಸಿದ್ದೀನಿ ಇಲ್ಲಿ. ಅದ್ರ ಜೊತೆಗೇ ಸ್ವಲ್ಪ ಅನ್ನನೂ ಸಹ ಹಾಕಿ ನುಣ್ಣದಾಗಿ ಫಸ್ಟು ಉದ್ದಿನ ಬೇಳೆನ ರುಬ್ಕೊಂಡು ಅದಾದಮೇಲೆ ಇಲ್ಲಿ ಮೂರು ಲೋಟ ಅಕ್ಕಿ ಏನೊಂದು ನಾಲ್ಕು ಗಂಟೆ ನೆನೆಸಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ರುಚಿಗೆ ಉಪ್ಪನ್ನು ಹಾಕಿ ಇವಾಗಲೇ ರಾತ್ರಿನೇ ಕಲಸಿ ಇಟ್ಕೋತಾ ಇದ್ದೀನಿ. ಈ ರೀತಿ ಉದ್ದಿನ ಬೇಳೆ ಆದಷ್ಟು ಸಾಫ್ಟಾಗಿ ನುಣ್ಣದಾಗಿ ಸ್ವಲ್ಪ ಗಟ್ಟಿಯಾಗಿ ರುಬ್ಬಬೇಕು. ಅಕ್ಕಿನ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡು ಈ ಹದದಲ್ಲಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ತುಂಬ ನೀರು ನೀರಾಗೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು, ದೋಸೆ ಹದದಲ್ಲಿ ಇರಬೇಕಷ್ಟೇ.
ಇಡ್ಲಿಗೆ ಅಂತ ಮಾಡಿದ್ದು ನಾನು ಸಂಪಣದಲ್ಲಿ ಬೆಳಗ್ಗೆ ಎದ್ದು ಇಡ್ಲಿ ಮಾಡೋಣ ಅಂತ ಅಂದರೆ ಹಿತೈಷ್ ನನಗೆ ಇಡ್ಲಿ ಬೇಡ ದೋಸೆ ಹಾಕ್ಕೊಡು ಅಂತ ಅಂದ. ಸರಿ ಅಂದ್ಬಿಟ್ಟು ಅವನಿಗೆ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಇವತ್ತು ಹೇಗಿದ್ರು ಸ್ಯಾಟರ್ಡೆ ಅಲ್ವಾ, ಸಣ್ಣ ಮಧ್ಯಾಹ್ನಕ್ಕೆ ಲಂಚ್ ಏನು ಪ್ಯಾಕ್ ಮಾಡೋ ಹಾಗಿರಲಿಲ್ಲ ಅವನಿಗೆ. ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಬೆಳಗ್ಗೆ ತಿಂಡಿಗೆ ಹಿಂದಿನ ದಿನ ನಾನು ರಾತ್ರಿ ಮಾಡಿದಂಥ ಸಾಂಬಾರೇನೆ ಮಿಕ್ಕಿತ್ತು. ದೋಸೆ ಜೊತೆಗೆ ಅದು ಸಾಂಬಾರು ಕಾಂಬಿನೇಷನ್ ಚೆನ್ನಾಗಾಗುತ್ತೆ ಅಂತ ಅಂದ್ಬಿಟ್ಟು ದೋಸೆಗೆ ಸಾಂಬಾರನ್ನೇ ಕೊಡ್ತಾಯಿದ್ದೀನಿ. ಇನ್ನು ನನಗೆ ಮತ್ತು ಪ್ರದೀಪ್ಗೆ ಇಬ್ರಿಗೆ ಮಾತ್ರ ಏನು ಇಡ್ಲಿ ಹಾಕೋದು ಅಂದ್ಬಿಟ್ಟು ಬೆಳಗ್ಗೆ ಮೂರು ಜನ ದೋಸೆನೇ ತಿನ್ಕೊಂಡ್ವಿ ಅದರಲ್ಲಿ. ಇದು ಮಧ್ಯಾಹ್ನ ಮಧ್ಯಾಹ್ನದ ಊಟಕ್ಕೆ ನಾನು ಮತ್ತೆ ಇಡ್ಲಿ ಮಾಡ್ತಾಯಿದ್ದೀನಿ. ಮತ್ತೆ ದೋಸೆ ಏನಕ್ಕೆ ಮಾಡೋದು ಅಂತ ಅಂದ್ಬಿಟ್ಟು ಇಡ್ಲಿಗೆ ಇಡ್ತಾಯಿದ್ದೀನಿ. ಹುದುಗ್ ಬಂದಿರುತ್ತೆ ಚೆನ್ನಾಗಿ, ಹೊರಗಡೆನೇ ಇಟ್ಟಿರ್ತೀವಲ್ವ, ಹುಳಿನೂ ಬಂದಿರುತ್ತೆ. ಆ್ಯಂಡ್ ಇಡ್ಲಿ ತುಂಬ ಸಾಫ್ಟಾಗಿ ಮರಳು ಮರಳಾಗಿ ಬರುತ್ತೆ. ಜಾಸ್ತಿ ಹೊತ್ತು ಅದನ್ನು ಹೊರಗಡೆ ಇಟ್ಟು ಹುದುಗ್ ಬರೆಸಿದಷ್ಟು ಚೆನ್ನಾಗಾಗುತ್ತೆ. ಕರೆಕ್ಟಾಗಿ ಎರಡು ಪ್ಲೇಟ್ ಇಡ್ಲಿ ಆಯಿತು ಅಷ್ಟೇ ನನ್ನ ನಮಗೆ ಇಲ್ಲಿ ಮಧ್ಯಾಹ್ನಕ್ಕೆ. ಇಡ್ಲಿ ಹಿಟ್ಟಾಗಲಿ ದೋಸೆ ಹಿಟ್ಟಾಗಲಿ ಕರೆಕ್ಟಾಗಿ ಒಂದು ದಿನಕ್ಕೆ ಆಗೋಷ್ಟು ಮಾತ್ರ ನಾನು ರುಬ್ಬಿ ಇಟ್ಕೋತೀನಿ. ಎಕ್ಸ್ಟ್ರಾ ಇತ್ತು ಅಂದರೆ ನಾನು ಫ್ರಿಜ್ನಲ್ಲೇನು ಇಡ್ಲಿಕ್ಕೆ ಹೋಗೋದಿಲ್ಲ, ಆವತ್ತಿನ ದಿನ ಪೂರ್ತಿ ಅದರಲ್ಲೇ ಮುಗಿಸ್ಬಿಡ್ತೀನಿ ನಾನು. ಸೊ ನೋಡಿ, ಎರಡು ಪ್ಲೇಟ್ ಇಡ್ಲಿ ಕರೆಕ್ಟಾಗಿ ಖಾಲಿ ಆಯಿತು ಹಿಟ್ಟು ಮಧ್ಯಾಹ್ನದ ಊಟಕ್ಕೆ. ಇದು ಇಡ್ಲಿ ಬೇಯೋ ಅಷ್ಟರಲ್ಲಿ ಈ ಕಡೆ ನಾನು ಅದಕ್ಕೆ ಚಟ್ನಿನೂ ಸಹ ಪ್ರಿಪೇರ್ ಮಾಡಿಕೊಂಡೆ, ಕಡಲೆ ಬೀಜದ ಚಟ್ನಿ. ಒಂದು ಇಪ್ಪತ್ತು ನಿಮಿಷ ಮೀಡಿಯಮ್ ಟು ಹೈ ಫ್ಲೇಮ್ನಲ್ಲಿ ಸ್ಟೀಮ್ ಕುಕ್ ಮಾಡಿ ಬೇಯಿಸ್ಕೊಂಡ್ರೆ ಆಯಿತು. ನೋಡಿ ಇಡ್ಲಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ, ಸಾಫ್ಟಾಗಿನೂ ಆಗಿದೆ. ಈ ಕಡೆ ಚಟ್ನಿನೂ ಸಹ ರೆಡಿ ಆಯಿತು. ಇಡ್ಲಿಗೆ ಸ್ವಲ್ಪ ನೀರು ನೀರಾಗಿ ಚಟ್ನಿ ಇದ್ದರೆ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಕೆಂಪು ಚಟ್ನಿ ಬೇಕಾದ್ರೂ ಮಾಡ್ಕೋಬೋದು. ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಕಲರು ಈ ರೀತಿ ಇದೆ. ಪ್ಲೇನ್ ಕಡಲೆ ಬೀಜ ಹಾಗೆ ಹುರ್ಗಡ್ಲೆ ಹಾಕಿ ಮಾಡಿರೋಂಥ ಚಟ್ನಿ ಇದು. ಬಿಸಿ ಬಿಸಿ ಇಡ್ಲಿ ಫಸ್ಟ್ ಹಿತೈಷ್ಗೆ ಇಲ್ಲಿ ತಿನ್ನಿಸ್ಬಿಡೋಣ ಅಂತ ಅಂದ್ಬಿಟ್ಟು ಸರ್ವ್ ಮಾಡ್ಕೋತಾ ಇದ್ದೀನಿ. ಇಡ್ಲಿ ಅಂದರೆ ಆಲ್ಮೋಸ್ಟ್ ಎಲ್ಲ ಮಕ್ಕಳು ಅಯ್ಯೋ ಇಡ್ಲಿನಾ ಅಂತ ಅಂತಾರೆ. ಇನ್ನೇನು ಮಾಡೋದು, ಅವನಿಗೆ ಸಾಂಬಾರ ಇಷ್ಟ ಇಡ್ಲಿಗೆ. ಈ ಈ ರೀತಿ ಚಟ್ನಿ ಅಂತ ಅಂದರೆ ಅವ್ನು ಇಷ್ಟಪಡಲ್ಲ. ಹಾಗಾಗಿ ನನಗೆ ಇಷ್ಟ ಇಲ್ಲ, ನೀನೇ ತಿನ್ನಿಸು ಅಂತ ಅಂದ. ನಾನೇ ತಿನ್ನಿಸ್ತಾ ಇದ್ದೀನಿ. ಫುಲ್ ಇಡ್ಲಿ ಡಿಪ್ ಮಾಡಿ ಚಟ್ನಿ ಒಳಗೆ ತಿನ್ನಿಸಿದ್ರೆ ಟೇಸ್ಟ್ ಸಖತ್ತಾಗಿರುತ್ತೆ. ನೀವು ಸಹ ಟ್ರೈ ಮಾಡಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವ್ಲಾಗ್ನಲ್ಲಿ.